ನಮಸ್ಕಾರ ರೀ ಎಲ್ಲರಿಗೂ. ಇವತ್ತು ರೀ ಒಂದು ಭಾಳ ವಿಶೇಷವಾಗಿರುವಂತಹ ಪಲ್ಯ ರೆಸಿಪಿ ನಿಮ್ಗೆ ಅಂತೇಳಿ ತೊಗೊಂಡು ಬಂದೀವಿ ರೀ. ಒಂದೊಂದು ಸಲ ಏನ್ರಿ ಅಂತಂದ್ರೆ ಯಾವುದೇ ರೀತಿ ತರಕಾರಿಗಳನ್ನ ನಾವು ಟ್ರೈ ಮಾಡಿದಾಗ ಬ್ಯಾಡ ಅನ್ನಿಸ್ತಿರ್ತೈತಿ, ಇಲ್ಲ ಇಲ್ದಿದ್ದಾಗ ಏನರ ಒಂದು ಹೊಸ ಟ್ರೈ ಮಾಡ್ಬೇಕಂತ ಅನಿಸ್ತಿರ್ತೈತಿ. ಹಂಗಾದ್ರೆ ಇವತ್ತಿನ ರೆಸಿಪಿ ನಿಮ್ಗೆ ಹೇಳಿ ಮಾಡಿಸಿದ ರೆಸಿಪಿ ಅಂತ ಹೇಳ್ಬೋದು ರೀ. ಹಂಗಾದ್ರೆ ಶುರು ಮಾಡೋಣ. ರೆಸಿಪಿ ಹೆಂಗೈತಿ, ಎಷ್ಟು ಚಂದ ಐತಿ ಮತ್ತು ಎಷ್ಟು ರುಚಿ ಐತಿ ಅಂತ ಹೇಳಿ ಎಲ್ಲ ನೋಡಕ್ರಿ. ಅದಕ್ಕೆ ನಾವು ಮೊದಲ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂತಂದ್ರೆ ತಪ್ಪಲಾರ್ದ ಸಬ್ಸ್ಕ್ರೈಬ್ ಮಾಡಿಬಿಡ್ರಿ. ಹಂಗಾದ್ರೆ ಮೊದಲಿಗೆ ಇಲ್ಲಿ ನಾವು ಸಣ್ಣ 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 ಉಳ್ಳಾಗಡ್ಡಿ ಅಥವಾ ಈರುಳ್ಳಿ ಬರ್ತಾವೆ ನೋಡ್ರಿ, ಅವನ್ನ ತೊಗೊಂಡಿದ್ದೇವೆ. ದೊಡ್ಡ ಇದ್ರೆ ಹಿಂಗೆ ನಡಬರ್ಕ ಸ್ವಲ್ಪ ಕಟ್ ಮಾಡಿರಿ, ಆಮೇಲೆ ತಾವನ್ನ ನೀರಾಗ ಹಾಕಿ ಇಟ್ಬಿಡ್ರಿ, ಮ್ಯಾಗಿನ ಸಿಪ್ಪಿ ಎಲ್ಲ ತೆಗೆದು. ನೆಕ್ಸ್ಟ್ ಒಂದು ಮಿಕ್ಸರ್ ಜಾರ್ದಾಗ ಏನು ಮಾಡೋಣಪ್ಪ ಅಂತಂದ್ರೆ ತೆಂಗಿನಕಾಯಿ ಸ್ವಲ್ಪ, ಇಲ್ಲ ನೀವು ಕಾಯಿ ತುರಿದ್ರೆ ಅದನ್ನು ತೊಗೋಬೋದು, ಸ್ವಲ್ಪ ಒಂದು ಅರ್ಧ ಕಪ್ಕಿನ ಸ್ವಲ್ಪ ಕಡಿಮೆ ಅಷ್ಟು ತೊಗೋರಿ. ಹಂಗೆ ಒಂದು ಉಳ್ಳಾಗಡ್ಡಿ ಮೀಡಿಯಮ್ ಸೈಜ್ದ, ಮತ್ತು ಒಂದು 8-10 ಬೆಳ್ಳುಳ್ಳಿ ಹೆಸರುಗಳು, ಹಂಗೆ ಒಂದು 2 ಹಸಿಮೆಣ್ಸಿನ್ಕಾಯಿ, ಸ್ವಲ್ಪ ಶುಂಠಿ ಕಟ್ ಮಾಡಿ ನಾವು ತೊಗೊಂಡಿದ್ದೇವೆ ರೀ. ಅವನ್ನೆಲ್ಲನೂ ಮಿಕ್ಸರ್ ಜಾರ್ದಾಗ ಹಾಕೋಣ. ಹಂಗೆ ಏನು ಮಾಡೋಣಪ್ಪ ಅಂತಂದ್ರೆ ಒಂದು ಮೀಡಿಯಮ್ ಸೈಜ್ ಟೊಮ್ಯಾಟೊ ಇರ್ತೈತಲ್ಲ, ಆ ಟೊಮ್ಯಾಟೊನು ಕಟ್ ಮಾಡಿ ಆ ಮಿಕ್ಸರ್ ಜಾರ್ದಾಗ ಹಾಕಿ ನಂತರ ಅದಕ್ಕೆ ಎಷ್ಟು ಬೇಕೋ ಅಷ್ಟೇ ಸ್ವಲ್ಪ ನೋಡ್ಕೊಂಡು ಉಪ್ಪನ್ನು ನಾವು ಸೇರ್ಸೋಣ. ಉಪ್ಪು ಸೇರಿಸಿದ ಮೇಲೆ ರೀ ಮಿಕ್ಸರ್ ತೊಗೊಂಡು ಹೋಗಿ ಗರ್ರ ಅನ್ಸಕ್ಕೆ ಸ್ಟಾರ್ಟ್ ಮಾಡ್ಬೇಕು. ಪೂರ್ತಿ ಅದನ್ನೆಲ್ಲನೂ ನಾವು ಪೇಸ್ಟ್ ಮಾಡತ್ತಿದ್ವಿ, ಗೊತ್ತಾತಲ್ಲ. ಈಗ ನೆಕ್ಸ್ಟ್ ಅದಕ್ಕೆ ಸ್ವಲ್ಪ ನೀರು ಸೇರಿಸಿ ಮತ್ತೊಮ್ಮೆ ನಾವು ಗಿರ್ರ ಅನ್ಸ್ಕೊಂಡು ತೊಗೊಂಡು ಬಂದ್ರೆ ಈ ರೀತಿಯಾಗಿ ಪೂರ್ತಿ ನಮಗೇನು ಗ್ರೇವಿ ಮಾಡೋಕೆ ಬೇಸಿರ್ತೈತಲ್ಲ ರೆಡಿ ಆಗ್ತೈತಿ. ಮುಂದೆ ಒಂದು ಕಡಾಯಿ ಅಥವಾ ಒಂದು ಪಾತ್ರೆದಾಗ ಎಣ್ಣೆ ಕಾಯಕ ಇಡ್ನು. ಎಣ್ಣೆ ಕಾದಾದ್ಮೇಲೆ ಅದ್ರಾಗ ಏನು ಮಾಡೋಣಪ್ಪ, ಸ್ವಲ್ಪ ಜಾಸ್ತಿ ಎಣ್ಣೆ ತೊಗೊಂಡಿದ್ದೇವ್ರಿ. ಅದ್ರಾಗ ಆಗಲೇ ನಾವೇನು ಉಳ್ಳಾಗಡ್ಡಿ ನೆನೆಸಿ ಅಂದ್ರೆ ನೀರ ಹಾಕಿಟ್ಟಿದ್ವಿ, ನೆನೆಸಲ್ರಿ, ನೀರ ಹಾಕಿಟ್ಟಿದ್ದೇವ್ರಲ್ಲ, ಆ ಉಳ್ಳಾಗಡ್ಡಿ ಅಥವಾ ಈರುಳ್ಳಿ ತಂದ ಎಣ್ಣೆಗ ಚಲೋ ತಂಗಿ ಸ್ವಲ್ಪ ನಾವು ಫ್ರೈ ಮಾಡು. ಸ್ವಲ್ಪ ಟೈಮ್ ತನಕ ಆ ಕಡೆಯಿಂದ ಈ ಕಡೆ, ಈ ಕಡೆಯಿಂದ ಆ ಕಡೆ ಮಾಡ್ಕೋತ ಇರೋಣ್ರಿ. ಅದಾದ್ಮೇಲೆ ಇವನ್ನ ತೆಗೆದ ವಾಪಸ್ ನಾವು ಒಂದು ಪ್ಲೇಟ್ನಾಗ ಹಾಕಿ ಇಟ್ಕೊಂಡ್ಬಿಡ್ನು. ಒಂದ್ಸಲ ಆಯ್ತ್ರಲ್ಲ, ಇವನ್ ತೆಗೆದ ಇಟ್ಕೊಂಡ್ ಮ್ಯಾಲ್ತ ಮತ್ತೆ ಮುಂದೆ ಏನು ಮಾಡೋಣಪ್ಪ ಅಂತಂದ್ರೆ ಅದೇ ಎಣ್ಣೆ ಒಳಗೆ ಎಣ್ಣೆ ಕಾಯ್ತಿರ್ತೈತೆ ರೀ. ಸ್ವಲ್ಪ ಎಣ್ಣೆ ಕಾದಾದ್ಮೇಲೆ ಮತ್ತೆ ನಾವು ಸಾಸ್ವಿ ಹಂಗೆ ಜೀರಿಗೆ ಎರಡೂ ಹಾಕೋಣ. ಎರಡು ಚಟಪಟ ಅನ್ನಕ್ಕೆ ಚಾಲೂ ಮಾಡ್ತಿರ್ತಾವ್ರಿ. ಅದಾದ ನಂತರ ಅದಕ್ಕೆ ಒಂದು ಸ್ವಲ್ಪ ನಾವು ಒಂದು ಅರ್ಧ ಟೀ ಸ್ಪೂನ್ ಇಂಗನ್ನು ಹಾಕ್ರಿ. ಹಿಂಗೆ ಹಾಕಿದ ಮೇಲ್ತ ಇದೇಗೆ ನಾವೆಲ್ಲ ರುಬ್ಕೊಂಡು ಬಂದಿದ್ದೀವಲ್ಲ ಆ ಪೂರ್ತಿ ಮಿಶ್ರಣ ಇಲ್ಲಿ ತಂದು ಹಾಕಿ ಕರೆಕ್ಟಾಗಿ ನೀವು ಮಿಕ್ಸ್ ಮಾಡ್ಕೋತ ಹೋಗ್ರಿ. ಅಂದ್ರೆ ಬರೋಬ್ಬರಿಯಾಗಿ ಒಂದು ಮಸ್ತ್ ಪರಿಮಳ ಬರೋಕ್ಕೆ ಸ್ಟಾರ್ಟ್ ಆಗ್ತೈತಿ. ಹಂಗೆ ಅದೇ ಕರೆಕ್ಟಾಗಿ ಬಿಸಿ ಹಾಕೋತನೂ ಹೋಗ್ತೈತಿ, ಗೊತ್ತಾತ್ರಲ್ಲ. ಈಗ ನೋಡ್ಬೋದು ನೀವು, ಬರೋಬ್ಬರಿ ಅಂದ್ರೆ ಬರೋಬ್ಬರಿ ಎಲ್ಲ ಕೂಡ್ಕೊಂಡ್ಬಿಟ್ಟೈತೆ ಅದು. ಈಗ ಅದಕ್ಕೆ ಅರಿಶಿನ ಪುಡಿಯನ್ನು ನಾವು ಸೇರ್ಸೋಣ. ಸ್ವಲ್ಪ ಅರಿಶಿನ ಪುಡಿ, ಹಂಗೆ ಅರಿಶಿನ ಪುಡಿ ಆದ್ಮೇಲೆ ನೆಕ್ಸ್ಟ್ ಒಂದು ಅರ್ಧ ಟೀ ಸ್ಪೂನ್ ನಾವೇನು ಸೇರಿಸಿದೇವೆ ರೀ, ಭಾಳ ಮಸ್ತಾಗಿರುವಂತಹ ಕಿಚನ್ ಕಿಂಗ್ ಮಸಾಲ, ಹಂಗೆ ಒಂದು ಅರ್ಧ ಟೀ ಸ್ಪೂನ್ ಗರಂ ಮಸಾಲ, ಅರ್ಧ ಟೀ ಸ್ಪೂನ್ ಧನಿಯಾ ಪೌಡ್ರ್. ಕಿಚನ್ ಕಿಂಗ್ ಮಸಾಲ ಇದ್ರೆ ಹಾಕ್ರಿ, ಇಲ್ಲ ನಡಿತೈತಿ. ಹಂಗೆ ಕೆಂಪು ಅಚ್ಚ ಖಾರದ ಪುಡಿ ರೀ, ಭಾಳ ಮಸ್ತಾಗಿ ಕಲರ್ ಬರೋ ಸಲುವಾಗಿ ಅಚ್ಚ ಖಾರದ ಪುಡಿ ಹಾಕ್ರಿ. ಹಂಗೆ ಮಸಾಲೆ ಖಾರ ಮನ್ಯಾಗ ನಾವು ತೋರಿಸಿದ್ದೀವ್ರಲ್ಲ ಅದು ಇದ್ರೆ ಹಾಕ್ರಿ, ಇಲ್ಲ ಅಂತಂದ್ರೆ ನಿಮ್ಗೆ ಯಾವ್ದು ಖಾರದ ಪುಡಿ ಬೇಕೋ ಆ ಖಾರದ ಪುಡಿ ಹಾಕಿ ನಂತರ ಅದನ್ನೆಲ್ಲಾನು ಕರೆಕ್ಟಾಗಿ ಒಮ್ಮೆ ಮಿಕ್ಸ್ ಮಾಡೋಣ.
ಈ ಒಂದು ಗ್ರೇವಿ ಏನಾಗ್ತೈತಿರಲ್ಲ, ಇದ್ರ ಜೊತೆ ಅವೆಲ್ಲ ಮಸಾಲೆ ಕೂಡಿದ್ವು ಅಂತಂದ್ರೆ ಚಲೋ ಆಗ್ತೈತಿ. ಹಂಗೆ ಏನು ಮಾಡಿರಿ ಅಂತಂದ್ರೆ ಒಂದು ಲಿಡ್ ಕ್ಲೋಸ್ ಮಾಡಿ ಸ್ವಲ್ಪ ಹೊತ್ತು ಬಿಟ್ಟು ಬಿಡ್ರಿ ಅದನ್ನು. ಸ್ವಲ್ಪ ಬಿಟ್ಟಾದ ನಂತರ ಈಗ ಮತ್ತೊಮ್ಮೆ ಅದನ್ನು ಕಂಪ್ಲೀಟಾಗಿ ಎಲ್ಲನೂ ತಿರುವಾಡ್ರಿ. ಇದಾದ ನಂತರ ಏನು ಮಾಡ್ಬೇಕ್ರಿ ಅಂತಂದ್ರೆ ನಾವಿಲ್ಲಿ ಒಂದು 2 ಟೇಬಲ್ ಸ್ಪೂನ ಈ ಫ್ರೆಶ್ ಕ್ರೀಮ್ ಇರ್ತೈತಿರಲ್ಲ ಅದನ್ನು ಹಾಕಕತ್ತೀವಿ. ನೀವು ಇಲ್ಲ ಅಂತಂದ್ರೆ ಏನು ರೀ ಅಂತಂದ್ರೆ ಈ ಹಾಲಿನ ಕೆನೆ ರೀ, ಹಾಲಿನ ಕೆನೆನ ಚೆನ್ನಾಗಿ ಬೀಟ್ ಮಾಡ್ರೆ ಅದನ್ನು ಹಾಕಿರಿ. ಇಲ್ಲ ಅಂತಂದ್ರೆ ನೀವು ಮೊಸರನ್ನ ಚೆನ್ನಾಗಿ ಬೀಟ್ ಮಾಡ್ರೆ ಹಾಕಿರಿ. ನಿಮ್ಗೆ 3 ಆಪ್ಷನ್ ಕೊಟ್ಟಿದ್ದೀವಿ, ನಿಮ್ಗೆ ಯಾವ್ದು ಬೇಕೋ ಅದನ್ನು ಹಾಕಿರಿ. ಆಮೇಲೆ ನೆಕ್ಸ್ಟ್ ಏನು ರೀ ಅಂತಂದ್ರೆ ಆ ಮಿಕ್ಸರ್ ಜಾರ್ದಾಗ ಸ್ವಲ್ಪ ನೀರು ಹಾಕಿ ಅದನ್ನು ತಂದ ಇಲ್ಲಿ ಮತ್ತೊಮ್ಮೆ ನಾವು ಮಿಕ್ಸ್ ಮಾಡೋಣ ಎಲ್ಲ ಮಿಶ್ರಣ ಜೊತೆ. ನೀರು ನಿಮ್ಗೆ ಇನ್ನೊಂದು ಸ್ವಲ್ಪ ಜಾಸ್ತಿ ಬೇಕಂತಂದ್ರೆ ಜಾಸ್ತಿ ನೀರು ಹಾಕ್ಬೋದು. ಗ್ರೇವಿ ಇಷ್ಟು ಗಟ್ಟಿ ಬೇಕಂತಂದ್ರೆ ಗಟ್ಟಿನೂ ಬಿಡ್ಬೋದು ನೀವು. ನಾವು ಇನ್ನೊಂದು ಸ್ವಲ್ಪ ನೀರನ್ನು ಸೇರಿಸಿ ಈ ರೀತಿಯಾಗಿ ಮಾಡ್ಕೊಳತ್ತೀವಿ. ಇಷ್ಟು ನಮಗೆ ಬೇಕಾಗಿರುವಷ್ಟು ಕನ್ಸಿಸ್ಟೆನ್ಸಿ ನಾವು ಮಾಡ್ಕೋಬೇಕ್ರಿ. ಇದಾದ ಮ್ಯಾಲ್ತ ಆ ಉಳ್ಳಾಗಡ್ಡಿ ಏನು ನಾವು ಫ್ರೈ ಮಾಡಿ ಇಟ್ಟಿದ್ದೀವಲ್ಲ, ಆ ಎಲ್ಲ ಈರುಳ್ಳಿ ಅಥವಾ ಉಳ್ಳಾಗಡ್ಡಿಯನ್ನು ತಂದ ಗ್ರೇವಿ ಒಳಗೆ ಹಾಕಿ ಕರೆಕ್ಟಾಗಿ ಮಿಕ್ಸ್ ಮಾಡಿ ನೋಡಿರಿ. ನೋಡಿರಿ, ಈ ಒಂದು ರೆಸಿಪಿ ಏನೈತಿರಲ್ಲ, ನೀವು ಒಂದು ಸಲ ಟ್ರೈ ಮಾಡಿದ್ಮೇಲೆ ಹಾ ಹಾ ಅನ್ನಬೇಕ್ರಿ, ಅಷ್ಟು ಚಲೋ ಆಗ್ತೈತಿ. ಮ್ಯಾಲೆ ಒಂದು ಸ್ವಲ್ಪ ಒಂದು 2 ಹಸಿಮೆಣ್ಸಿನ್ಕಾಯಿ ಹಾಕಿ ಲಿಡ್ ಕ್ಲೋಸ್ ಮಾಡಿ ಕುದಿಯಾಕೆ ಬಿಡ್ರಿ. ಸ್ವಲ್ಪ ಟೈಮ್ ಆದ್ಮೇಲೆ ಮತ್ತೆ ನೀವು ತೆಗೀರಿ. ಮೀಡಿಯಮ್ ಫ್ಲೇಮ್ದಾಗ ಇಟ್ಟು ಕುದಿಸ್ರಿ ಅಂದ್ರೆ ಸೈಡ್ಗೆ ಎಣ್ಣೆ ಬಿಡೋಕೆ ಸ್ಟಾರ್ಟ್ ಆಗ್ತೈತಿ, ಚಲೋ ತಂಗಿ ಬರ್ತೈತಿ. ಏಕದಮ್ ರೆಸ್ಟೋರೆಂಟ್ ಸ್ಟೈಲ್ ಅಥವಾ ಧಾಬಾ ಸ್ಟೈಲ್ದ ಒಂದು ಯಾವುದೋ ಕರಿ ತಿನ್ನತ್ತದೀವೋ ಅಂತ ಹಂಗೆ ಅನಿಸ್ತೈತಿ. ನೆಕ್ಸ್ಟ್ ಲಾಸ್ಟಿಗೆ ಒಂದು 2 ಸ್ಪೂನ್ ನಾವು ಮ್ಯಾಗ ತುಪ್ಪ ಹಾಕ್ರಿ ಅಥವಾ ಗೀ ಹಾಕ್ರಿ, ಚಲೋ ಆಗ್ತೈತಿ, ಭಾಳ ಮಸ್ತ್ ಅನಿಸ್ತೈತಿ. ನಿಮಗೆ ಈ ಒಂದು ರೆಸಿಪಿ ಎಸ್ಪೆಷಲಿ ಜೀರಾ ರೈಸ್ ಅದು ಮಾಡಿದಾಗಿದ್ದ ಅಥವಾ ಗೀ ರೈಸ್ ಮಾಡಿದಾಗ ಇತ್ತಂದ್ರೆ ಭಾಳ ಮಸ್ತ್ ಅನಿಸ್ತೈತಿ ರೀ. ಹಂಗೆ ಪರಾಟ, ನಾನ್ ಯಾವ್ದು ಬೇಕಾ ಜೊತೆನೂ ಭಾಳ ಅಂದ್ರೆ ಭಾಳ ಚಲೋ ಆಗ್ತೈತಿ. ಲಾಸ್ಟಿಗೆ ಒಂದು ಸ್ವಲ್ಪ ಕಸೂರಿ ಮೆಥಿಯನ್ನು ಕೈಲಿಂದ ಕ್ರಷ್ ಮಾಡಿ ಹಾಕ್ರಿ. ಹಾಕಿದಾದ್ಮೇಲೆ ಮತ್ತೊಮ್ಮೆ ಅದನ್ನು ಮಿಕ್ಸ್ ಮಾಡಿ. ಇಷ್ಟ ಸರಳವಾಗಿ ಒಂದು ಭಾಳ ಮಸ್ತಾಗಿರುವಂತಹ ಈ ಒಂದು ಆನಿಯನ್ ಕರಿ ರೆಸಿಪಿ ಭಾಳ ಅಂದ್ರೆ ಭಾಳ ಸುಲಭವಾಗಿ ರೆಡಿ ಆಗ್ತೈತಿ. ನೀವು ಲೋ ಫ್ಲೇಮ್ ಅಥವಾ ಮೀಡಿಯಮ್ ಫ್ಲೇಮ್ ಇಟ್ಟು ಕುದಿಸಿದ್ರಿ ಅಂತಂದ್ರೆ ಈ ರೀತಿ ಎಲ್ಲ ಮ್ಯಾಲೆ ತುಪ್ಪ ಬೇರೆ ಹಾಕಿದ್ದೀವಿ, ಅದೆಲ್ಲ ಬಂದ ಚಲೋ ಆಗ್ತೈತಿ. ಮತ್ತೊಮ್ಮೆ ಅದಕ್ಕೆ ಕೊತ್ತಂಬರಿ ಸೊಪ್ಪು ಹಾಕಿ ಮಿಕ್ಸ್ ಮಾಡಿ. ಗೊತ್ತಾತ್ರಲ್ಲ, ಏಕದಮ್ ಅಂದ್ರೆ ಏಕದಮ್ ಸರಳಾಗಿ, ಅದೇನು ಭಾಳ ಖಾರ ಇರಂಗಿಲ್ಲ, ಕೆಂಪು ಕಾಣ್ತೈತಿ ಅಂತ ಹೇಳಿ. ಯಾಕಂತಂದ್ರೆ ಅಚ್ಚ ಖಾರದ ಪುಡಿ ಹಾಕಿರ್ತೀವಿ. ಹಂಗೆ ನೀವು ಮಸಾಲೆ ಎಷ್ಟು ಬೇಕೋ ನೋಡ್ಕೊಂಡು ಎಲ್ಲನೂ ಅಷ್ಟು ಹಾಕ್ರಿ. ಇಷ್ಟ ಇತ್ತಂದ್ರೆ ಸಾಕು, ರೊಟ್ಟಿ, ಚಪಾತಿ, ಅನ್ನ ಎಲ್ಲ ಅದಕ್ಕೂ ಒಂದು ಬೆಸ್ಟ್ ಕಾಂಬಿನೇಷನ್ ಆಗಿ ಈ ಒಂದು ಕರಿ ರೆಡಿ ಆಗ್ತೈತೆ ರೀ. ಗೊತ್ತಾತ್ರಲ್ಲ? ಈಗ ನೋಡಿ, ಇಷ್ಟ ಸಿಂಪಲ್ ಆಗಿ ತೋರಿಸಿದ್ದೀವಿ. ಇನ್ನು ನೀವು ಇಷ್ಟ ಸಿಂಪಲ್ ಆಗಿ ಟ್ರೈ ಮಾಡಬೇಕು. ಟ್ರೈ ಮಾಡಿದ ನಂತರ ಹೆಂಗೆ ಬಂದಿತ್ತು ಈ ರೆಸಿಪಿ ಅನ್ನೋದನ್ನು ಹೇಳೋದು ಮರ್ಯಾಕೆ ಹೋಗ್ಬ್ಯಾಡ್ರಿ. ಹೇಳೋದೇನು ಭಾಳ ಸಿಂಪಲ್ ಐತಿ. ಕಮೆಂಟ್ ಸೆಕ್ಷನ್ನಾಗ ಬಂದು ಕಮೆಂಟ್ ಮಾಡಿರಿ. ಹಾಗೆ ನಿಮ್ಮ ಫ್ರೆಂಡ್ಸ್, ಫ್ಯಾಮಿಲಿ ಎಲ್ಲರಿಗೂ ಈ ವಿಡಿಯೋ ಶೇರ್ ಮಾಡಿರಿ. ಅವರು ಈ ರೆಸಿಪಿ ಮಾಡಲಿ, ಟೇಸ್ಟ್ ಮಾಡಲಿ. ಹಾಗೆ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂತಂದ್ರೆ ಸಬ್ಸ್ಕ್ರೈಬ್ನು ಮಾಡಲಿ. ಹಾಗಾದ್ರೆ ಮತ್ತೊಂದು ಮಗದೊಂದು ಹೊಸ ರೀತಿ ರೆಸಿಪಿಗಳ ಜೊತೆ ನಾವು ನಿಮ್ಮ ಮುಂದೆ ಬರ್ತೀವಿ. ಅಲ್ಲಿ ತನಕ ನೀವು ನಮ್ಮ ಹಳೆ ವಿಡಿಯೋಗಳು ಯಾವ್ಯಾವ ನೋಡಿಲ್ಲ ಅಂತಂದ್ರೆ ಒಂದ್ಸಲ ಚೆಕ್ ಮಾಡಿ ಬಂದುಬಿಡ್ರಿ. ಇದು Saviruchiya sobagu, ಅನ್ನದಾತ ಸುಖೀಭವ. ಧನ್ಯವಾದಗಳು, ನಮಸ್ಕಾರ.